ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi ಟೈಲರ್. ಫ್ರೆಂಡ್ಸು ನೋಡಿ, ಇವತ್ತು ನಾನು ನಿಮ್ಗೆ ಇದು ಸೀರೆ ಫಾಲ್ ಮಾಡೋದು ಮಷನ್ ಮೇಲೆ ಎರಡು ಸೈಡೂ ನಾನು ಮಷನ್ ಮೇಲೇ ಸ್ಟಿಚಿಂಗ್ ಮಾಡ್ತೀನಿ. ಕೈ ಹೊಲಿಗೆ ಏನು ಮಾಡಲ್ಲ. ಇದು ಫಾಲಿಗೆ ನಾನು ನಿಮ್ಗೆ ಇದು ಹೆಂಗೆ ಮಾಡೋದು, ಮಷನ್ ಮೇಲೆ ಎರಡು ಸೈಡು ಎಷ್ಟು ನೀಟಾಗಿ ಕುಂದಿರ್ತದೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸು. ಮತ್ತು ಹಾಗೆ ಸೀರೆಗೆ ಒಂಡೇನು ಮಾಡೀನಿ ಫ್ರೆಂಡ್ಸ ಈ ಸ್ಯಾರಿದು, ಮತ್ತು ಬ್ಲೌಸು ಸ್ಟಿಚಿಂಗ್ ಮಾಡಿರ್ತೀನಿ ಫ್ರೆಂಡ್ಸು, ಅದನ್ನೂ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ಲಾಸ್ಟ್ ಲಾಸ್ಟ್ ತನಕ ನೋಡಿರಿ. ಮತ್ತು ನೋಡಾದ್ಮ್ಯಾಗ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ ಹೊಸಬ್ರು ಯಾರಿದ್ದೀರಿ ನೋಡಿ. ಇವಾಗ ಒಂದು ಗೇಣು ಅಷ್ಟು ಬಿಟ್ಟು ನಾನು ಫಾಲ್ನ ಹಚ್ಚಲತ್ತೀನಿ ನೋಡಿ ಫ್ರೆಂಡ್ಸು. ನೋಡಿ, ಸಾರಿ ಕಲರು ನಾನು ಬಾಬಿನೊಳಗೆ ದಾರ ಹಾಕೀನಿ ಫ್ರೆಂಡ್ಸು. ಹಾಕಿ ಇದು ಬಾರ್ಡ್ರ್ ಎಲ್ಲಿ ತನಕ ಬರ್ತದೆ ಅಲ್ಲಿ ತನಕ ನಾನು ಇದೇ ದಾರದಿಂದ ನಾನು ಸ್ಟಿಚಿಂಗ್ ಮಾಡ್ತೀನಿ ನೋಡಿ ಫ್ರೆಂಡ್ಸ. ಕೆಳಗೆ ಬಾಬಿನ್ಕ ಇದು ಸಾರಿ ಕಲರು ಮತ್ತು ಮ್ಯಾಲೆ ಇದು ಫಾಲ್ ಕಲರ್ ದಾರ ಹಾಕೀನಿ ಫ್ರೆಂಡ್ಸು. ಎರಡು ಸೈಡು ನಾನು ಅದು ಮಷನ್ಲೇನೆ ಸ್ಟಿಚಿಂಗ್ ಮಾಡ್ಲತ್ತೀನಿ ನೋಡಿ ಫ್ರೆಂಡ್ಸ. ಕೈ ಹೊಲಿಗೆ ಏನು ಹಾಕಲ್ಲ ನಾನು. ಇದು ಪೂರ್ತಿಯಾಗಿ ನೋಡಿರಿ ನೀವು, ಪೂರ್ತಿಯಾಗಿ ನೋಡಿದ ಮ್ಯಾಗ ನಿಮ್ಗೆ ಹೆಂಗೆ ಹಚ್ಚೀನಿ ನಾನು ಫಾಲು ಅಂಥೇಳಿ ತೋರಿಸ್ತೀನಿ ಫ್ರೆಂಡ್ಸ. ನೋಡಿ ಎಷ್ಟು ನೀಟಾಗಿ ಬಂತು ಇದು. ಇಲ್ಲಿ ತನಕ ಬಾರ್ಡ್ರ್ ಬಂದದಲ್ಲ, ಅಲ್ಲಿ ತನಕ ನಾನು ಈ ಥರ ಸ್ಟಿಚಿಂಗ್ ಮಾಡ್ಕೊಂಡು ಮತ್ತು ಈ ಕಡೆ ಬಾರ್ಡ್ರ್ ಮ್ಯಾಗ ನಾನು ಇದೇ ಕಲರು ಕೆಳಗೆ ಬಾಬಿನ್ಕ ಇದೇ ಕಲರು ದಾರ ಹಾಕೀನಿ, ಮತ್ತು ಮ್ಯಾಲೂ ಇದೇ ಕಲರ್ ದಾರ ಹಾಕಿ ಸೇಮ್ ಕಲರ್ ದಾರ ಹಾಕಿ ಸ್ಟಿಚಿಂಗ್ ಮಾಡತ್ತೀನಿ ನೋಡಿ ಫ್ರೆಂಡ್ಸ. ಈ ಥರ ನಾವು ಸ್ಟಿಚಿಂಗ್ ಮಾಡಿದಾಗ ಫಾಲು ಭಾಳ ನೀಟಾಗಿ ಕೂಡ್ತದೆ ಫ್ರೆಂಡ್ಸು, ಭಾಳ ಗಟ್ಟಿಯಾಗಿಯೂ ಇರ್ತದೆ ಫ್ರೆಂಡ್ಸು. ಸೀರೆ ಹರಿದ್ರು ಫಾಲ್ ಅಂತೂ ಏನೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ಸರಿಯಾಗಿರ್ತದೆ. ನಾವು ಕೈ ಹೊಲಿಗೆ ಈ ಸ ಒಂದು ಸೈಡು ಈ ಥರ ನಾವು ಪಿಕೋ ಮಷಿನ್ ಮೇಲೆ ಸ್ಟಿಚಿಂಗ್ ಮಾಡಿ ಒಂದು ಸೈಡು ನಾವು ಕೈ ಹೊಲಿಗೆ ಹಾಕಿದ್ವಿ ಅಂದ್ರೆ ಏನಾಗ್ತದೆ ಫ್ರೆಂಡ್ಸು, ನಾವು ಸೀರೆ ಒಂದು ಎರಡು ಮೂರು ನಾಲ್ಕು ಸರ್ತಿ ವಾಶ್ ಮಾಡಿದಾಗ ಈ ಥರ ಜೊಕ್ಕೊಂಡಂಗೆ ಆಗ್ತದೆ ಫ್ರೆಂಡ್ಸ್. ಇದು ಹಂಗಾಗಲ್ಲ ಫ್ರೆಂಡ್ಸು, ಭಾಳ ನೀಟಾಗಿ ಕುಂದಿರ್ತದೆ ನೋಡಿ. ಎಷ್ಟು ನೀಟಾಗಿ ಕುಂತು ಏನೂ ಆಗಲ್ಲ ಫ್ರೆಂಡ್ಸ, ಎಷ್ಟು ಜಗ್ಗಿದ್ರು ಭೀ ಏನೂ ಆಗಲ್ಲ ನೋಡಿ, ಅಷ್ಟು ನೀಟಾಗಿ ಕುಂದಿರ್ತದೆ ನೋಡಿ. ಎಲ್ಲಿ ಫಾಲ್ ಹಚ್ಚಿನಂತನೂ ಗೊತ್ತಾಗಲ್ಲ ಫ್ರೆಂಡ್ಸ ನೋಡಿ. ಈ ಸೀರೆ ಮೇಲೆ ನೋಡಿರಿ ಬಾರ್ಡ್ರ್ ಇಲ್ಲಾರ್ದಲ್ಲಿ ಎಷ್ಟು ಸರಿಯಾಗಿ ಕಾಣಿಸ್ಲತ್ತದ, ಸಾಪು ನೀಟಾಗಿ ಕಾಣಿಸ್ಲತ್ತದ ನೋಡಿ. ನೋಡಿ ಎಷ್ಟು ನೀಟಾಗಿ ಬರ್ತದೆ ನೋಡಿ ಫ್ರೆಂಡ್ಸ್. ಈ ಥರ ಸೀರೆ ನಾನು ಕುಚ್ಚು ಕಟ್ಟೀನಿ, ಈ ಕಲರ್ ಒಂದು ಮತ್ತು ಬೀಡ್ಸ್ ಹಾಕೀನಿ ಫ್ರೆಂಡ್ಸ್ ಇದ್ರಾಗ ಸಣ್ಣದಾಗಿ. ಈ ಕಲರ್ ಒಂದು, ಈ ಕಲರ್ ಒಂದು, ಎರಡು ಕಲರ್ ಥ್ರೆಡ್ ತೊಗೊಂಡು ನಾನು ಈ ಥರ ಕುಚ್ಚು ಮಾಡಿ ನೋಡಿ ಫ್ರೆಂಡ್ಸ್. ನಮ್ಮ ನೋಡಿ ಬ್ಲೌಸು ಇದು ಸ್ಟಿಚಿಂಗ್ ಮಾಡಿ ಇಟ್ಟೀನಿ ನಾನು ಈಗ ನೋಡಿ. ಎಷ್ಟು ನೀಟಾಗಿ ಎಷ್ಟು ಸರಿಯಾಗಿ ಬಂದ ಫ್ರೆಂಡ್ಸ ಡಿಸೈನು ಸಿಂಪಲ್ಲಾಗಿ.
ನೋಡಿ, ನಾನು ಮತ್ತು ಇದರ ಏನು ವೈಟ್ ಬೀಡ್ಸ್ ಇರ್ತದಲ್ಲ, ಅದನ್ನು ಹಾಕೀನಿ ಫ್ರೆಂಡ್ಸು. ಡಿಸೈನ್ ಒಳಗೆ ಸರಿಯಾಗಿ ಕಾಣಿಸ್ಲತ್ತ ಫ್ರೆಂಡ್ಸ್ ನೋಡಿ. ಇದು ನಾನು ಬಾರ್ಡ್ರು ಸೀರೆ ಒಳಗಿಂದ ಎಕ್ಸ್ಟ್ರಾ ಅರ್ಬಿ ಕಟ್ ಮಾಡ್ಕೊಂಡೀನಿ, ಎರಡು ಮ್ಯಾಚಿಂಗ್ ಆಗ್ತದೆ ಅಂಥೇಳಿ. ಅದು ಬ್ಲೌಸ್ ಕೊಳ್ಳು ಇದು ಎರಡು ಮ್ಯಾಚಿಂಗ್ ಆಗ್ತದೆ ಅಂತೇಳಿ ಈ ಕಲರ್ ತೊಗೊಂಡು ಡಿಸೈನ್ ಮಾಡೀನಿ. ತೋಳು ನೋಡಿ ಫ್ರೆಂಡ್ಸ, ಈ ಥರ ಡಿಸೈನ್ ಇದು ತ್ರೀ ಫೋರ್ ಕೊಟ್ಟೀನಿ, ಈ ಥರ ಲಟ್ಕನ್ ಕೊಟ್ಟೀನಿ ಫ್ರೆಂಡ್ಸು. ನೋಡಿ, ನಾಲ್ಕು ಟಕ್ಸ್ ಇದು ಬ್ಲೌಸು ಫ್ರಂಟು. ಈ ಥರ ರೌಂಡ್ ಕೊಳ್ಳ, ಈ ಥರ ರೌಂಡ್ ಕೊಳ್ಳ ಮಾಡಿ ನೋಡಿ ಫ್ರೆಂಡ್ಸು. ನೋಡಿ, ಲೈನಿಂಗು ಸೇಮ್ ಹಾಕಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದ ಬ್ಲೌಸು ನೋಡಿ ಫ್ರೆಂಡ್ಸ್. ಇವತ್ತಿಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನಾನು ಇಂಥದ್ದೊಂದು ವಿಡಿಯೋದಾಗ ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್, ನಮಸ್ಕಾರ.